ಯಶಸ್ವಿಯಾಗಿಲ್ಲದವರು ಪುಸ್ತಕದಲ್ಲಿ 10 ಅಂಶ ಓದಿ ಯಶಸ್ವಿಯಾಗಬಹುದು ಅನ್ಕೋತಾರೆ. yashassu ಹೇಗಿರುತ್ತೆ? ಅದಕ್ಕೆ ಏನು ಬೇಕು? ಯಾವುದೇ ರೀತಿಯ ಪ್ರಭಾವ ಇಲ್ಲದೆ ನೀವೊಬ್ಬರೇ ಇರಬೇಕು. ನಿಮ್ಮನ್ನು ವರ್ಧಿಸಿಕೊಂಡ್ರೆ ನೀವು ಯಶಸ್ವಿ ಅಂತ ಉಳಿದವರು ಹೇಳ್ತಾರೆ. ಯಶಸ್ಸಿಗೆ tips ಅಂತ ಇದ್ದಿದ್ರೆ ಎಲ್ಲರೂ ಯಶಸ್ವಿಯಾಗ್ತಿದ್ರು. ಯಶಸ್ಸಿಗೆ tips ಅಂತಿಲ್ಲ. ಅದಕ್ಕೆ ಅನೇಕ ಸಂಗತಿಗಳನ್ನು ಮಾಡಬೇಕು. ಯಾರಷ್ಟೊಂದು ಯಶಸ್ವಿಯಾಗಿಲ್ವೋ ಅಥವಾ ಯಾರು ಯಶಸ್ವಿಯಾಗಿಲ್ವೋ ಅವರು ಪುಸ್ತಕದಲ್ಲಿ 10 ಅಂಶ ಓದಿ ಯಶಸ್ವಿಯಾಗಬಹುದು ಅನ್ಕೋತಾರೆ. ಯಾರು ಯಶಸ್ವಿಯಾಗಿದ್ದಾರೋ ಅವರು ತಲೆ ಕೆಳಕಾಗಿ ನಿಂತು ದಿನಾ ಸರ್ಕಸ್ ಮಾಡ್ತಿರ್ತಾರೆ. ಸರಿನಾ? ಪಾರ್ಟೀಲಿ ಮಾತ್ರ ನೇರ ಇರ್ತಾರೆ, ಬಾಕಿ ಸಮಯ ತಲೆ ಕೆಳಗಾಗಿರ್ತಾರೆ. ಸರಿನಾ? ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಯಶಸ್ವಿಯಾಗಬೇಕು ಅಂದರೆ ಯಶಸ್ಸನ್ನು ಅರಸಬೇಡಿ, ನಿಮ್ಮ ಸಾಮರ್ಥ್ಯವನ್ನ ಅರಸಬೇಕು. ನಿಮ್ಮನ್ನ ವರ್ಧಿಸಿಕೊಂಡು ಏನನ್ನು ಚೆನ್ನಾಗಿ ಮಾಡಿದ್ರೆ ನೀವು ಯಶಸ್ವಿ ಅಂತ ಉಳಿದವರು ಹೇಳ್ತಾರೆ. ನಾನು ಯಶಸ್ವಿ ಅಂತ ನೀವೇ ಅಂದುಕೊಂಡ್ರೆ ಅದು ಮೂರ್ಖತನ ಅಲ್ವಾ? ಏನನ್ನು ಚೆನ್ನಾಗಿ ಮಾಡ್ತೀರಾ ಅಂದ್ರೆ ನಗರದ, ದೇಶದ, ಜಗತ್ತಿನ ಉಳಿದ ಜನರು ಇವರು ಅದನ್ನ ತುಂಬಾ ಯಶಸ್ವಿಯಾಗಿ ಮಾಡ್ತಿದ್ದಾರೆ ಅಂತಾರೆ. ಅವರು ನಿಮ್ಮನ್ನ ಮೆಚ್ಚುತ್ತಾರೆ, ಅದು ಪರವಾಗಿಲ್ಲ. ನೀವೇ ನಿಮ್ಮನ್ನ ಮೆಚ್ಕೊಂಡ್ರೆ ಅದು ಹುಚ್ಚುತನ.
Okay.
ಯಶಸ್ಸನ್ನ ಅರಸಬೇಡಿ, ಸಶಕ್ತವಾಗೋದನ್ನ, ಸಾಮರ್ಥ್ಯವನ್ನು ಬಯಸಿ. ಸಾಧ್ಯವಾದಷ್ಟು ಉತ್ತಮವಾಗಿ ಮಾಡಿ. ಬೇರೆಯವರು ಹಾಗೆ ಮಾಡೋಕ್ಕಾಗಲ್ಲ, ನಿಮಗೆ ಸಾಧ್ಯವಾದಷ್ಟು ಉತ್ತಮವಾಗಿ ಮಾಡಬಹುದು. ನಿಮ್ಮ ಗರಿಷ್ಠ ಮಟ್ಟದಲ್ಲಿ ಮಾಡಿ. ಅದು ಚೆನ್ನಾಗಿದ್ರೆ ಜಗತ್ತು ಗುರುತಿಸುತ್ತೆ. ಗುರುತಿಸದಿದ್ರೂ ನೀವು ಸಂತೋಷವಾಗಿರ್ತೀರಿ.
So, what does success look like? What does it take? Well,
ಈಗ yashassu ಹೇಗಿರುತ್ತೆ, ಅದಕ್ಕೆ ಏನು ಮಾಡಬೇಕು ನೋಡಿ. ನನಗೆ ಗೊತ್ತಿರೋ ಕೆಲವು ಕುಟುಂಬಗಳಿವೆ. ಅವರು ಯಾವಾಗಲೂ ಟೈಮ್ಗೆ ತಿಂಡಿ ತಿಂತಾರೆ. ತಿಂಡಿ ತಿಂದ ಮೇಲೆ ಅವರು ಕಾಫಿ ಕುಡಿಲೇಬೇಕು. ಕಾಫಿ ಆದಮೇಲೆ ಅವರು ಸಿಗರೇಟ್ ಸೇದಲೇಬೇಕು. ನಂತರ ಸ್ವಲ್ಪ ಕೂರ್ತಾರೆ, ಯಾಕೆಂದ್ರೆ ಶಾಂತರಾಗೋಕೆ ನೋಡ್ತಿರ್ತಾರೆ. ಆಮೇಲೆ ಅವರು ಕೆಲಸಕ್ಕೆ ಹೋಗ್ತಾರೆ. ನಂತರ ಮಧ್ಯಾಹ್ನದ ಊಟದ ಟೈಮ್ಗೆ ಸರಿಯಾಗಿ ಬಂದು ಊಟ ಮಾಡ್ತಾರೆ. 1 ಅಥವಾ 2 ಗಂಟೆ ನಿದ್ದೆ ಮಾಡ್ತಾರೆ. ಸಂಜೆ ಒಂದು ಟೀ ಕುಡಿದು ಸಿಗರೇಟ್ ಸೇದಿ ಆಮೇಲೆ ಮತ್ತೆ ಕೆಲಸಕ್ಕೆ ಹೋಗ್ತಾರೆ. ರಾತ್ರಿ 8:30ಗೆ ರಾತ್ರಿ ಊಟಕ್ಕೆ ಸರಿಯಾಗಿ ಬರ್ತಾರೆ. ಒಂದು ಸಣ್ಣ ಡ್ರಿಂಕ್, ಅದು ಇದು ಇನ್ನೇನೋ ಅಂತ ಆಗುತ್ತೆ. ಆದರೆ ತುಂಬ ಯಶಸ್ವಿಯಾದವರು ಸಂಗೀತ, ಕ್ರೀಡೆ, ಕಲೆ, ಬಿಸ್ನೆಸ್, ಆಧ್ಯಾತ್ಮಿಕ ಪ್ರಕ್ರಿಯೆ ಯಾವುದೇ ಆಗಿರಲಿ, ಅವರಿಗೆ ತಾವು ಯಾವಾಗ ತಿಂದ್ವಿ, ಯಾವಾಗ ಮಲ್ಗದ್ವಿ, ಮಧ್ಯಾಹ್ನ ನಿದ್ದೆ ಮಾಡಿದ್ವಾ ಅಂತೆಲ್ಲ ನನ್ನ ಜೀವನದಲ್ಲಿ ಅದೆಲ್ಲ ನೋಡೇ ಇಲ್ಲ. ಈಗ ತಾವು ಮಾಡ್ತಿರೋದ್ರಲ್ಲಿ ಯಶಸ್ವಿಯಾಗೋ ಬಗ್ಗೆ ಬದ್ಧರಾದ ಜನರ ಜೀವನದ ಒಂದು ಮುಖ್ಯವಾದ ಅಂಶ ಅಂದರೆ, ಎಲ್ಲಿ ಆರಾಮ ಅನಿಸುತ್ತೋ ಅವರು ಅಲ್ಲೇ ನಿಂತು ಬಿಡಲ್ಲ. ಯಾಕೆಂದರೆ ಆರಾಮ ಸಿಗೋದು ನೀವು ಗೋರಿ ಸೇರಿದಾಗ ತುಂಬ ಆರಾಮಾಗಿರ್ತೀರಿ ಗೊತ್ತಾ? ಸದ್ಯ ಈಗ ಅದು ಅನುಭವ ಗಹನವಾಗೋದನ್ನ, ಚಟುವಟಿಕೆ ಪರಿಣಾಮಕಾರಿಯಾಗೋದನ್ನ ಖಚಿತಪಡಿಸೋ ಬಗ್ಗೆ. ಯಾಕೆಂದರೆ ನಿಮಗೆ ಮಿತಿಯಿಲ್ಲದಷ್ಟು ಸಮಯ ನೀಡಿದ್ದಿದ್ರೆ ನೀವು ಅದನ್ನೆಲ್ಲ ಮಾಡಬಹುದಿತ್ತು, ತಪ್ಪೇನಿಲ್ಲ, ಅದನ್ನು ವಿರೋಧಿಸ್ತಿಲ್ಲ. ಆದರೆ ಅಷ್ಟು ಕಡಿಮೆ ಸಮಯ ಕೊಟ್ಟು ಜೊತೆಗೆ ಮನುಷ್ಯರಾಗಿರೋ ಅದ್ಭುತ ಸಾಮರ್ಥ್ಯ ಕೊಟ್ಟಿರೋದು ಸಮಸ್ಯೆ. ನಿಮ್ಮೆಲ್ಲರಿಗೂ ನಿಮ್ಮ ಈ ಜೀವನ ಅಮೂಲ್ಯ ಅಲ್ವಾ? ಇದು ಅಮೂಲ್ಯ ಜೀವನ. ಇದು ಅಮೂಲ್ಯವಾಗಿದ್ದರೆ ಈ ಜೀವನನ ಎಲ್ಲಿ ಹುಡುಕೋಕೆ ಬಯಸ್ತೀರಿ? ಯಾಕೆಂದರೆ ನನ್ನ ಜೀವನ ಅಂತೇನಂತೀರಿ, ಅದು ನಿರ್ದಿಷ್ಟ ಪ್ರಮಾಣದ ಸಮಯ ಮತ್ತು ಶಕ್ತಿ ಅಲ್ವಾ? ಹೌದಲ್ವಾ? ನೀವಿಲ್ಲಿ ಕೂತಿರೋವಾಗ ನಿಮ್ಮ ಜೀವನ ಉರುಳಿ ಹೋಗ್ತಾ ಇದೆಯಾ ಇಲ್ವಾ? ಉರುಳಿ ಹೋಗ್ತಿರೋದು ಸಮಯ ಅಲ್ಲ, ಉರುಳಿ ಹೋಗ್ತಿರೋದು ನಿಮ್ಮ ಜೀವನ, ಹೌದಾ ಅಲ್ವಾ? ನನ್ನ ಜೀವ ಅಂತ ಕರೆಯೋ ಈ ಶಕ್ತಿಯನ್ನ ನೀವು ಹೇಗೆ ಹೂಡೋಕೆ ಬಯಸ್ತೀರಿ? ಯಾಕೆಂದ್ರೆ ನೀವು ಏನನ್ನೋ ನಿಜಕ್ಕೂ ಯೋಗ್ಯವಾದನ್ನ ಮಾಡ್ತಿದ್ರೆ ನಿಮಗೆ ಗೊತ್ತಾಗೋ ಮೊದಲೇ ಮುಗಿದು ಹೋಗಿರುತ್ತೆ. ಕೆಲಸಕ್ಕೆ ಬಾರದ್ದನ್ನ ಮಾಡ್ತಿದ್ರೆ ಮಾತ್ರ ಜೀವನ ದೀರ್ಘವಾದ ಹಾಗೆ ಅನ್ನಿಸುತ್ತೆ. ಗಮನಿಸಿದ್ದೀರಾ? ನೀವು ತುಂಬಾ ಸಂತೋಷವಾಗಿದ್ದ ದಿನ 24 ಗಂಟೆ ಒಂದು ಕ್ಷಣದ ಹಾಗೆ ಕಳೆದು ಹೋಗುತ್ತೆ. ತೊಳಲಾಡ್ತಿದ್ರೆ 24 ಗಂಟೆ 10 ವರ್ಷಗಳ ಥರ ಅನಿಸುತ್ತೆ. ಇದನ್ನು ಗಮನಿಸಿಲ್ವಾ? ತೊಳಲಾಡೋರಿಗೆ ಮಾತ್ರ ಜೀವನ ದೀರ್ಘವಾಗಿರುತ್ತೆ. ಸಂತೋಷವಾಗಿರೋರಿಗೆ ಜೀವನ ಹೀಗೆ ಕಳೆದು ಹೋಗುತ್ತೆ, ಕೆಲವೇ ದಿನಗಳಂತೆ ಹಾಗೆ ಕಳೆದು ಹೋಗುತ್ತೆ. ನೀವು ನಿಜಕ್ಕೂ ನಿರ್ಮಿಸೋಕೆ ಬಯಸಿದ್ದನ್ನೇ ನಿರ್ಮಿಸ್ತಿದ್ರೆ. ಹಾಗಾಗಿ ಯುವಜನರು ಮಾಡಬೇಕಾಗಿರೋ ಒಂದು ಸಂಗತಿ ಅಂದರೆ, ನಿಮ್ಮದೇ ವಯಸ್ಸಿನ ಜನರ ಪ್ರಭಾವ ಇಲ್ಲದೆ, ನಿಮ್ಮ ಪ್ರೊಫೆಸರ್ ಮತ್ತು ಪೋಷಕರ ಪ್ರಭಾವ ಇಲ್ಲದೆ, ಯಾವುದೇ ರೀತಿಯ ಪ್ರಭಾವ ಇಲ್ಲದೆ ನೀವೊಬ್ಬರೇ ಪ್ರತ್ಯೇಕವಾಗಿ 2-3 ದಿನ ಎಲ್ಲಾದರೂ ಇದ್ದು ಇದನ್ನು ಗಮನಿಸಬೇಕು. ಈ ಅಮೂಲ್ಯ ಜೀವನಾನ ಯಾವುದರಲ್ಲಿ ಹೂಡಬೇಕು ಅಂತ. ಇದನ್ನು ಯಾವುದಕ್ಕೆ ಹೂಡಿದರೆ ಇದು ಇಂದೂ ಯೋಗ್ಯ, 50 ವರ್ಷದ ನಂತರನೂ ಯೋಗ್ಯವಾಗಿರುತ್ತೆ ಅನ್ನೋದನ್ನು ನೋಡಿ. ನಿಮ್ಮ ಜೀವನಾನ ಅದಕ್ಕೆ ಹೂಡ್ಕೊಳ್ಳಿ. ಅದೇನೇ ಆಗಿರಲಿ, ಸಣ್ಣದು ದೊಡ್ಡದು ಏನೇ ಆಗಿರಲಿ, ಇದು ನಿಜಕ್ಕೂ ಯೋಗ್ಯ ಅಂತ ಯಾವುದು ಅನ್ನಿಸುತ್ತೋ ಅದಕ್ಕೆ ನಿಮ್ಮನ್ನ ಹೂಡ್ಕೊಂಡ್ರೆ ಆಗ ಅದೊಂದು ಸಾರ್ಥಕ ಜೀವನವಾಗುತ್ತೆ.